ಹಾಯ್ ಫ್ರೆಂಡ್ಸ್, ನಮ್ಮ ಪುಟ್ಟಗೂಡು ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇ ಅದ ನೋಡ್ರಿ. ಐಶ್ವರ್ ಪಪ್ಪ ಮನೆಗಿರ್ತಾರ. ಹಾಗೆ ಹುಣ್ಣಿ ಆಗೋಗಿದ್ರಿ. ಈಗ ಅಮಸಿ ಬಂತಂದ್ರೆ ಅಮಸಿ ತನ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾಗ್ತದ. ನಾ ಹಂಗೆ ಪಂಚಮಿ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ಅನ್ಕೊಂಡೀನಿ ರೀ. ಅದಕ್ಕಾಗಿ ಇವತ್ತು ಸಂಡೇದಲ್ರಿ, ಫ್ಯಾನು ಮ್ಯಾಗಿಂದೆಲ್ಲ ನಂಗೆ ಸಾಫ್ ಮಾಡ್ಲಕ್ಕ ಕಷ್ಟ ಆಗ್ತದ್ರಿ. ಅದಕ್ಕೆ ಐಶ್ವರ್ ಪಪ್ಪ ಇದ್ದ ಸಲಿಂದ ಇವತ್ತೇ ತಕೊಂಡು ಕುಂತೀನಿ ರೀ ಮನೆಯೆಲ್ಲ ಸಾಫ್ ಮಾಡ್ಲಕ್ಕ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡಬಹುದು. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ಮ್ಯಾಗಿಂದೆಲ್ಲ ಫ್ಯಾನು ಈ ಕಡೆಯಿಂದ ಸಜ್ಜೆ ಹೊರಗಿಂದೆಲ್ಲ ಕ್ಲೀನ್ ಮಾಡಿಸೋದಾಗ್ಯದ್ರಿ. ಯಾಕಂದ್ರೆ ಹೊರಗಿಂದು ಈಗ ಮ್ಯಾಗಿಂದೆಲ್ಲ ಫಸ್ಟ್ ಕ್ಲೀನ್ ಮಾಡಿದೆವು ಅಂದ್ರೆ ತಳ ಬೂತದಲ್ರಿ, ಅದೇ ಧೂಸು ಧುಮ್ಮು ಎಲ್ಲ. ಮ್ಯಾಗಿಂದ ಕ್ಲೀನ್ ಮಾಡಿದ್ಮೇಲೆ ತಳಗಿಂದೆಲ್ಲ ಪೂರ ತೊಳ್ಕೊಂಡು ಬರ್ಲಾಕ ಬರ್ತದ ಸಾಮಾನೆಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಮ್ಯಾಗಿಂದೆಲ್ಲ ಮಾಡ್ಸಿದ್ದೀನಿ ರೀ. ತಳಗಿಂದ ಈಗ ನಾ ಮನು ಆಡಪಾಡಿ ಆಯಿತು, ಮಕ್ಕೊಂಡಿದಾಗ ಆಯಿತು, ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೋಬೋದು ಒಂದು ಎರಡು ದಿನದಾಗ. ಇವತ್ತು ಸಂಡೇ ಅದ, ಐಶ್ವರ್ ಪಪ್ಪನೂ ಮನೆಗೆ ಇರ್ತಾರ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಸಿದ್ದೇನೆ ರೀ. ನೋಡಿರಿ, ಹಾಗೆ ಉಪ್ಪು ಖಾರ ಡಬ್ಬಿನೂ ಸ್ವಲ್ಪ ಖಾಲಿ ಮಾಡಿದ್ದೀನಿ. ಇವೆಲ್ಲ ಬೆಳಗ್ಬೇಕ್ರಿ. ಅದು ಈ ಕಡೆಯಿಂದೆಲ್ಲ ಕ್ಲೀನ್ ಮ್ಯಾಗಿಂದ ಇನ್ನೂ ಆಗಿಲ್ಲ ರೀ, ಸಜ್ಜೆ ಎಲ್ಲ ಕ್ಲೀನ್ ಮಾಡೋದಾಗಿಲ್ಲ, ಹೊರಗಿಂದ ಅಷ್ಟೇ ಆಗ್ಯದ. ಹೊರಗಿಂದ ಆದ್ಮೇಲೆ ಅದಿಷ್ಟು ಹೊರಗಿಂದ ಕ್ಲೀನ್ ಮಾಡ್ಕೊಂಡು ಇನ್ನು ಸರಿ ನೋಡಿರಿ, ಈ ಕಡೆಯಿಂದ ಉಪ್ಪು ಖಾರ ಡಬ್ಬಿ ಎಲ್ಲ ತೆಗೆದು ಇಕ್ಕಿದ್ದೀನಿ ರೀ. ಅವೆಲ್ಲ ಥೋಡೆ ತೊಳೆದು ಇಕ್ಕಿದೆ ಮನ್ ಮನ್ ಅಷ್ಟೇ. ಖಾಲಿ ಆದಾಗ ಈಗ ಖಾಲಿ ಆದಾಗ ಖಾಲಿ ಆದಾಗ ತೊಳ್ಕೊಂಡು ಬೆಳ್ಕೊಂಡೇ ಹಾಕ್ತೀನಲ್ರಿ. ಕೆಲವೊಂದು ಐಟಮ್ ಬೆಳ್ಕೊಂಡು ಹಾಕುವ, ಕೆಲವೊಂದು ಐಟಮ್ ಖಾಲಿ ಆಗವ್ವ, ಖಾಲಿ ಮಾಡಿ ಬೆಳಗವ್ವ ರೀ. ಸ್ವಲ್ಪ ಖಾಲಿ ಮಾಡೀನಿ, ಸ್ವಲ್ಪ ಅದಾನೆ. ಇವು ಜರ್ಮನ್ ಡಬ್ಬಿ ಎಲ್ಲ ನಿನ್ನ ಬೆಳಗಿಕ್ಕಿದ್ರಿ ನಾನು. ಇವತ್ತೆಲ್ಲ ತುಂಬಿ ತುಂಬಿ ಒಂದು ಕಡೆ ಶಿಫ್ಟ್ ಮಾಡ್ದೆ ಅಂದ್ರೆ ಮತ್ತು ನಂಗೆ ಬೇರೆ ಸಾಮಾನು ತೆಗಿಲಕ್ಕೆ ಹೆಲ್ಪ್ ಆಗ್ತದೆ ರೀ. ಯಾಕಂದ್ರೆ ಜಾಗ ಸಣ್ಣದು ಇರ್ತದಲ್ರಿ, ಒಂದು ಮಾಡ್ಕೊಂಡು ಇಕ್ಕಿದ್ಮೇಲೆ ಮತ್ತೊಂದು ತೆಗಿಬೇಕಾಗ್ತದ. ಮನೆ ನೋಡ್ರಿ ಫುಲ್ ಕಚ್ರ ಕುಂಡಿಯಾಗಿ ಹೋಗ್ಯದ. ಇಲ್ಲಿ ನೋಡ್ರಿ ಯಾವ ಥರ ಆಗ್ಯದ ಮನೆ ಅಂದರು. ನನ್ನ ಮಗ ಈಗ ಒಂದು ನಿದ್ದೆ ಬಂದು ಅಳ್ಳತ್ರು ಭೀ ಮಂಗಸ್ಲಾಕ ಜಾಗ ಅಲ್ರಿ, ಅಷ್ಟು ಹಂಗಾಗ್ಯದ. ನಮ್ಮ ಗಣೇಶ್ವರಿಗೆ ಕೊಟ್ಟಿದ್ದೀನಿ ರೀ ನಾನು ಮನು ಮನುಗೆ ಆಡ್ಲಕ್ಕ. ಯಾಕಂದ್ರೆ ಇಲ್ಲಿ ದುಮ್ ಇರ್ತದಲ್ರಿ, ಏನರ ಸಿಕ್ತು ಅಂದ್ರೆ ಈಗ ಮಕ್ಳು ಬಾಯ್ದಾಗ ಹಾಕೋತಾವ, ಆಟ ಸಾಮಾನು ಆಗಲಿ ಏನೇ ಆಗಲಿ. ಅದಕ್ಕೆ ಹಾಕಿ ಕೊಟ್ಟು ಬಿಟ್ಟಿದ್ದೀನಿ. ಫಸ್ಟ ಹೊರಗೆ ಮಂಗಸ್ತೀನಿ ರೀ ಮನುಗ, ಯಾಕಂದ್ರೆ ಒಳಗಿಂದ ಇದ್ರೂ ನಾನು ಮಲ್ಕೊಂಡಿದ್ಮೇಲೆ ಮಾಡ್ಬೋದು. ಈಗ ಅವ ಇಲ್ಲ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಐಶ್ವರ್ ಪಪ್ಪ ಹೊರಗಿಂದ ಮಾಡೋದನ್ನ ಇದಿಷ್ಟು ಅವು ಡಬ್ಬಿಗಳೆಲ್ಲ ಇಕ್ಕೊಂಡು ಇವೆಲ್ಲ ಸುದ್ರ ಸುಡ್ಕೊಂಡು ಬಂದು ತೊಳ್ಕೊಂಡ ಅಂದ್ರೆ ಆಯಿತು. ಹೇಳಕ್ಕೆ ಈಸಿ ಅದ, ಬಟ್ ಮಾಡ್ಲಕ್ಕೆ ಕುಂತರ ಒಂದು ಗಂಟೆನಾದರೂ ಟೈಮ್ ಬೇಕು ರೀ ಇದಕ್ಕೆ. ಈಗ ನೋಡಿರಿ ಹೊರಗಿಂದು ಎಷ್ಟೆಷ್ಟು ದಿನದ ಗೋಲಿ ಜಮಾ ಆಗ್ಯಾವ ನೋಡ್ರಿ. ಏಸ್ ವರ್ಷಿಂದವನು, ಎದ್ರದವನು, ಯಾರ್ದವನು ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಮ ದಸರಿ ಹಬ್ಬದ ಹೊರಗೆಲ್ಲ ಇವತ್ತು ಹೀಗೆ ತೆಗ್ದಿದ್ದೇವ್ರಿ ನಾವು. ಎದ್ರದವ ಇವು ಗೋಲಿ?
ಕರೆಕ್ಟ್ ಡೇಟ್ ಇದ್ರ ಭೀ ಯಾರ್ದು ಎದ್ರ ಸಲಿಂದ ಗೊತ್ತಾಗ್ಬೇಕಿಲ್ಲ. ಸುಮ್ಮನೆ ಡೇಟ್ ಇದ್ದೀವಿ ಇಕ್ಕೊಂಡೇನು ಬಿಟ್ಟು ತಿಂಬಮ್ಯಾ ಏನು ಚಾಕ್ಲೇಟಾ? ಅಬ್ಬಾ, ಗೋಲಿ ನೋಡಿದ್ರೆ ಚಕ್ಕರ್ ಗೋಲಿ ನೋಡಿದ್ರೆ ಚಕ್ಕರ್ ಹೊಂಟದ ಫ್ರೆಂಡ್ಸ್ ನನಗೆ, ಯಾರ್ದಪ್ಪ ಇಷ್ಟು ಗೋಲಿ ಅಂತ. ಅದ್ರಾಗ ಅದ ನುಂಗಿವೇ ವರಿ ಅದ ಇನ್ನು ಐಕ ನೋಡ್ರಿ ಹಾಗೆ ಇದ್ದೀವನಿ ಎರೆರ್ದು ಏನು ಹಂಗೆ ನೋಡ್ರಿ. ಆ ಕವರ್ ತುಂಬ ನಮ್ಮ ಆಯುಷಂದು ಮನುಗ ಈಗ ಉರಿ ಸರ್ದಿ ಕೆಮ್ಮು ಬಂದಾಗ ದವಾಖಾನಿಗೆ ಅದು ಒಯ್ತೇವೆ ನೋಡ್ರಿ, ಅದ್ರದ್ದು ಅವನೇ ಈಗ ಇಕ್ಕೊಂಡು ಬಿಡ್ತೀನಿ ರೀ ನಾನು. ಮತ್ತು ನೆಕ್ಸ್ಟ್ ಯಾವಾಗಾರ ಆಯ್ತವ ಅಂತ ಹೇಳ್ಬಿಟ್ಟು ಕಡಿಮೆ ಆಗಲೈತಂದ್ರೆ ಮತ್ತೆ ಹೋಗೋದು ಬರೋದು ಆಗ್ತದಲ್ರಿ. ಹಾಂ, ಮತ್ತೆ ಹೊಸವು ಕೊಡ್ತಾರೆ ರೀ. ಮತ್ತು ನಾವು ಹೋಗಿ ಬಂದೇವು ಅಂದ್ರೆ ಅವು ಇಷ್ಟು ಜಮಸಿ ಜಮಸಿ ಅಷ್ಟು ಆಗ್ಯಾವ ನೋಡ್ರಿ. ಅದು ಏನೋ ಒಂದು ಟಾನಿಕು ಮೂರೇ ತಿಂಗಳು ಯೂಸ್ ಆಗ್ತದಂತ್ರಿ ಬಿಚ್ಚಿದ ಮೇಲೆ ಕೂಡ. ನಾವೀಗ ಟೈಮ್ ಡೇಟ್ ಅದ, ಒಂದು ಎರಡು ವರ್ಷ ಡೇಟ್ ಅದ ಅಂತೇಳಿ ಹಾಗೆ ಯೂಸ್ ಮಾಡಿದೆ ಅಂದ್ರೆ ಯೂಸ್ ಆಗಲ್ಲಂತ್ರಿ. ಕೆಲವೊಂದು ಸತಿ ಈಗ ಕಮ್ಮಿ ಹಾಕಿದಾಗ ಕಮ್ಮಿ ಆಗ್ತಾವ, ಮತ್ತು ಹೆಚ್ಚು ಮತ್ತೆ ಬರ್ತಾವಂತ ಉರಿ ಆಗಲಿ ಸರ್ದಿ ಆಗಲಿ ಯಾವುದೇ ಆಗಲಿ ಹಂಗಂತೇಳಿ ಅವೆಲ್ಲ ಬಿಟ್ಟಕಿನ್ರಿ. ಜಸ್ಟ್ ಈಗ ಫ್ರೆಶ್ ಇದ್ದೀವಿ ನೋಡ್ರಿ, ಜಸ್ಟ್ ಫ್ರೆಶ್ ಇದ್ದೀವಿ. ಇಷ್ಟು ಅವ ರೀ, ಇಷ್ಟು ಇಕ್ಕೊಂಡಿನಿ. ಇದ್ರೊಳಗಂದ್ರೆ ನಿವಾರನು, ಜಂಡು ಬಾಮು, ಮೂ ಅಯೋಡೆಕ್ಸ್ ಅವೆಲ್ಲ ಹಾಕಿ ಇಕ್ಕಿದ್ದೀನಿ ರೀ. ಬಟ್ಟೆ ಎಲ್ಲ ಸಾಫ್ ಮಾಡೋದಾಗದ್ರಿ, ಖಾಲಿ ಇದೊಂದು ಸೆಲ್ಫ್ ಕ್ಲೀನ್ ಮಾಡೋದದ, ಇದೊಂದು ಸೆಲ್ಫ್ ಅಷ್ಟೇ ಕ್ಲೀನ್ ಮಾಡೋದದನಿ. ಹಾಗೆ ಮ್ಯಾಗಿಂದ ಎಲ್ಲ ಚಂದ ತೊಳ್ಕೊಂಡು ಬರ್ಬೇಕ್ರಿ. ಡಬ್ಬಿ ಎಲ್ಲ ಖಾಲಿ ಮಾಡಿ ಇಕ್ಕಿದ್ದೀನಿ. ತೊಳೆದೇ ಇಕ್ಕಮ್ ಅನ್ಕೊಂಡಿದ್ರಿ, ಟೈಮ್ ಎಲ್ಲ ಇತ್ತು. ಅದ್ರ ಮ್ಯಾಗಿಂದೆಲ್ಲ ಕ್ಲೀನ್ ಮಾಡೋದು ಇರ್ತದಲ್ರಿ, ದೂಸ್ ಮತ್ತೆ ತಳ ಬೀಳ್ತದ, ಮಾಡಿದ್ ಭೀ ವೇಸ್ಟ್ ಆಯ್ತದ ಅಂಥೇಳಿ ನಾವು ಮಾಡಿಲ್ರಿ. ಈಗ ಇವತ್ತಾಯಿತು, ಇವತ್ತು ಸಂಡೇದಲ್ರಿ, ಹೆಂಗಾದ್ರು ನಮ್ಮ ಮನೆಗೂ ಸ್ವಲ್ಪ ಅವ್ರ ಪಪ್ಪ ತೊಗೊಂಡರು ಅಂದ್ರೆ ಸ್ವಲ್ಪ ಸ್ವಲ್ಪನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ರೀ. ಶ್ರಾವಣದ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಗಲೀಜಾದ್ರೂ ಇರಲಿ, ಈಗ ಥೋಡೆ ದಿನದಾಗ ಶ್ರಾವಣ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಇಕ್ಕಿದ್ದೀನಿ ರೀ. ನಮ್ಮ ಗೊಂಬೆ ನೋಡ್ರಿ ಎಷ್ಟು ಗಲೀಜಾಗ್ಯದ, ಅದ್ರೊಳಗಿಂದ ಹತ್ತಿ ಎಲ್ಲ ತೆಗ್ದು ಚಂದ ನೆನೆಕಿ ಒಗಿಬೇಕ್ರಿ, ಚಂದ ಕ್ಲೀನ್ ಆಗ್ತದ. ನಾವು ಮಾಡ್ಲಕ್ಕೆ ಕುಂತ್ರೆ ಕಷ್ಟ ಆಯ್ತದ ಖರೆ, ಮಾಡಿದ್ಮೇಲೆ ಸ್ವಲ್ಪ ಚಂದ ಅನ್ನಿಸ್ತದ ರೀ, ಸಮಾಧಾನ ಅನ್ನಿಸ್ತದ. ಹಾಂ, ಫ್ರೆಶ್ ಆದೇವಪ್ಪ ಈಗ ಅಂದಪ್ಲೆ ಐತದ ನೋಡ್ರಿ. ಇವೆಲ್ಲ ಏನೇನೋ ಕಚ್ರ ತೊಗೊಂಡರು. ಐಶ್ವರ್ಯ ಪಪ್ಪಾಗ ಚಂದ ಟ್ರಿಪ್ ಬಂದಿತ್ತು ರೀ. ಅದ್ರ ಪಾಪ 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 ಯಾರ ತೊಗೊಲ್ಲಂತ್ರಿ, ಯಾರು ಕೆಲಸ ಮಾಡಿದ್ರು ಅವ್ರಿಗೆ ಸಿಗ್ತಾವ್ರಿ ರೊಕ್ಕ, ಅದಕ್ಕೇನು. ಬರ್ರಿ ಈಗ ನಾನು ಮಧ್ಯಾಹ್ನದಿಂದ ವ್ಲಾಗ್, ಮಧ್ಯಾಹ್ನ ಇಲ್ರಿ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಿದೆ ರೀ. ಐದು ಆಗ್ಯದ್ರಿ. ನಾನು ಪೂರ ಮನೆ ಎಲ್ಲ ಕ್ಲೀನ್ ಮಾಡಿ ಇನ್ನು ಮಾಡ್ಲಕ್ಕ. ಈ ಸ್ಟೀಲ್ ಡಬ್ಬಿಗಳು ಬೇರೆ ಇನ್ನೂ ಅವ ರೀ, ಅವು ಕ್ಲೀನ್ ಮಾಡವು. ಬೆಳಗ್ಗೆ ಇಕ್ಕಿದ್ದೀನಿ ಖಾಲಿ ಏನು ಅಂದ್ರೆ ಜಸ್ಟ್ ಸೂಟ್ ಇಕ್ಕದ್ದ ರೀ ಅಷ್ಟೇ. ಈಗ ನಾ ಹಂಗೆ ಇದ್ದ ಸೂಟಲ್ಗತ್ಲೆ ಅಂದ್ರೆ ಚುಕ್ಕಿ ಚುಕ್ಕಿ ಬೀಳ್ತಾವ್ರಿ ತೊಳೆದಿದ್ಮೇಲೆ ಹಂಗಂತ ಹೇಳ್ಬಿಟ್ಟು. ಮುಂಜಾನೆ ಮನೆ ಹೆಂಗಿತ್ತು ನೋಡ್ರಿ, ಫುಲ್ ಚಿದ್ರ ಭದ್ರ ಇತ್ತು, ಜರ್ರನೂ ಪ್ಲೇಸ್ ಖಾಲಿ ಇದ್ದಿದ್ದಿಲ್ಲ. ಹಾಗೆ ಒಳಗೆ ಭೀ ಅಷ್ಟೇ ರೀ, ಫುಲ್ ನೋಡ್ರಿ ಒಳಗಿನ ಕೆಲಸ ಎಲ್ಲ ಆಗ್ಯದ ಫ್ರೆಂಡ್ಸ್. ಡಬ್ಬಿಗಳೆಲ್ಲ ತೊಳೆದು ಸೂಟಿ ತುಂಬಿಕ್ಕಿನಿ, ಇನ್ನೊಂದು ಸ್ವಲ್ಪ ತುಂಬದ ನೋಡ್ರಿ. ನಮ್ಮ ಅನ್ನುಗ ನಮ್ಮ ಅಕ್ಕ ಇದ್ದಾಳೆ, ಹಾಗೆ ನಾಳೆಗೆ ಐಶುನ್ ಬರ್ಡೇ ಅದಲ್ರಿ, ಏನರ ಸ್ಪೆಷಲ್ ಮಾಡಮಿ. ಹಾಗೆ ಐಶುನು ಹೋಮ್ವರ್ಕ್ ಮಾಡ್ಕೊಳತ್ತಾನ ರೀ, ನಂಗೆ ಏನು ಸತ ಸಲ ಇಬ್ಬರೂ ಇಲ್ಲ, ಅದಕ್ಕೆ ಜಾಮೂನ್ರ ಮಾಡಮಿ. ಮೊನ್ನೆ ಅವ್ರ ಪಪ್ಪನ ಕೈಲಿ ಜಾಮೂನ್ ಪ್ಯಾಕೆಟ್ ತರ್ಲಕ್ಕೆ ಹಚ್ಚಿದ್ರಿ. ನಂಗೆ ಜಾಸ್ತಿ ಜಾಮೂನ್ ಅಂದ್ರೆ ಎಮ್ ಟಿ ಆರೇ ಬಕ್ಕಳ ಇಷ್ಟ ಆಗ್ತದೆ ರೀ. ಅದಕ್ಕೆ ನೋಡ್ರಿ ಒಂದು ಕಡೆ ಹೆಸರು ಇಕ್ಕೀನಿ, ಹಾಗೆ ಒಂದು ಕಡೆ ಹಾಲು ಇಕ್ಕೀನಿ ರೀ. ಮುಂಜಾನೆ ಕಾಸಿವನಿ, ಮತ್ತು ಮಧ್ಯಾಹ್ನ ಕಾಸಿದಿಲ್ಲ ರೀ ನನ್ನ ಕೆಲ್ಸದಾಗ ಒಡ್ದೋಯ್ತವ ಎಲ್ಲ ಅಂದ್ರೆ ಫುಲ್ ಅಷ್ಟು ಹಾಲು ವೇಸ್ಟ್ ಆಗ್ತಾವೆ ರೀ. ಹಾಗೆ ನೋಡ್ರಿ ಹಿಟ್ಟನ್ನು ತೊಯ್ಸಿ ಇಕ್ಕಿದ್ದೀನಿ. ಜಸ್ಟ್ ಪಾಕನೂ ಬಂದಿದ್ದು ಆಗ್ಯದ್ರಿ, ಸ್ವಲ್ಪ ಸಕ್ರೆ ಕರಗದ ಅಷ್ಟೇ. ಅದಕ್ಕೇನು ಜಾಸ್ತಿ ಕುದಿಸ್ಕೊಂಬದು ಹತ್ತಲ್ರಿ. ಬೇಕಾದ್ರೆ ಯಾರ ಈಗ ಜಾಮೂನ್ ರೆಸಿಪಿ ಬೇಕಾದ್ರೆ ನನ್ನ ಚಾನಲ್ದಾಗ ಅದ, ಹೋಗಿ ನೋಡಿರಿ. ಈಗ ಜಾಮೂನ್ ಮಾಡ್ಕೊಂಡು ಬರ್ತೀನಿ ರೀ. ನಮ್ಮ ಅನ್ನು ಬರತನ ಇದಿಷ್ಟು ಜಾಮೂನ್ ಮಾಡ್ದಾಯ್ತು ಅಂದ್ರೆ ನಂಗೆ ಒಂದು ಕಡೆ ಕೆಲಸ ಕಮ್ಮಿ ಆಗ್ತದೆ ರೀ. ನಮ್ಮ ಆಯುಷಗ್ನು ಸ್ವಲ್ಪ ಖುಷಿ ಆಯ್ತದೆ, ಯಾಕಂದ್ರೆ ಬರ್ಡೇ ಅಲ್ಲ ರೀ. ನಾನು ಬರ್ಡೇದ ಮಮ್ಮಿ ಏನು ಮಾಡ್ತೀನಿ ಏನು ಮಾಡ್ತೀನಿ ಅಂದ್ರೆ ಆಯಿತು ಅಂದ್ರೆ ನಾಳೆಗೆ ಟ್ರೈ ಮಾಡ್ತೀನಿ ರೀ ಮನ್ಯಾಗ ಕೇಕ್ ಮಾಡ್ಲಕ್ಕ. ಇನ್ನೊಂದು ಸ್ವಲ್ಪ ಡಬ್ಬಿಗೆ ಹಾಕಿಕ್ಕವ, ಹಾಗೆ ಹೊರಗಿನ ಸ್ಟೀಲ್ ಡಬ್ಬಿ ಸೂಟ್ ಇಕ್ಕವ ಅಲ್ರಿ, ನೋಡಬೇಕು. ಬಾ ಫ್ರೆಂಡ್ಸ್, ನಮ್ಮ ಮನೆ ಬರತ್ತನ ಜಾಮೂನ್ ಮಾಡ್ಕೊಂಬ ಅನ್ಕೊಂಡಿದ್ರಿ ನಾನು. ಸೌಂಡ್ ಹೊಂಟದ್ರಿ, ಅವನೇ ನನ್ನ ಹೆಂಗೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಅಕ್ಕೋರು ಬಾಜು ಬಿಲ್ಡಿಂಗ್ದಾಗ ಇರ್ತಾರಲ್ರಿ, ಅಲ್ಲಿಂದ ಆ ಸೈಡಿಂದ ಈ ಸೈಡ್ ಕೊಡ್ತಾರೆ. ಇನ್ನು ಸಣ್ಣವನಲ್ಲಿ ತೊಗೋಬೋದು, ದೊಡ್ಡವದನ್ನಂದ್ರೆ ಕಷ್ಟ ಆಯ್ತದೆ. ಮತ್ತು ಜಸ್ಟ್ ಮಿಸ್ ಏನಾರ ಆಯ್ತು ಅಂದ್ರೆ ಏನು ಮಾಡಬೇಕು? ಅವ ಬರ್ತಾನೆ, ಟಪ್ ಟಪ್ ಮುಗಿಸ್ಕೊಂಡು ಬರ್ತೀನಿ ರೀ. ಪಾಕನೂ ಆಗ್ಯದ ಆಲ್ರೆಡಿ, ಬಂದ್ ಮಾಡಿ ಮುಚ್ಚಿಕ್ಕಿದ್ದೀನಿ. ಇವು ಕರ್ಕೊಂಬತ್ತಾನ ಪಾಕ ಸ್ವಲ್ಪ ಲೈಟಾಗಿ ತಣ್ಣಗಾಗ್ತದಲ್ರಿ, ಆ ಥರ ಆದ್ರೆ ಸಾಕು. ನಂಗೆ ಕೆಲವೊಂದು ಸತಿ ಮಿನಿ ಜಾಮೂನ್ ಇರ್ತಾವಲ್ರಿ, ಸಣ್ಣ ಸಣ್ಣ ಕರ್ದಿದ್ಮೇಲೆ ಪೂರ ಫುಲ್ ಜಾಮೂನ್ ಪ್ಯಾಕಿನಾಗೆಲ್ಲ ಹಾಕಿದ್ಮೇಲೆ ಇಷ್ಟೇ ಇರ್ತಾವೆ ರೀ. ನಂಗಂತೂ ಸಖತ್ ಇಷ್ಟ ಫ್ರೆಂಡ್ಸ್. ಅವು ನೋಡ್ಲಿಕ್ಕೆ ಗ ಬರೀಕ ಗೋಲಿ ಗೋಲಿ ಮುತ್ತು ಮುತ್ತು ಥರ ಇರ್ತಾವೆ. ಆದ್ರೆ ಟೈಮ್ ಬೇಕು ರೀ ಸ ಅಷ್ಟು ಸಣ್ಣ ಸಣ್ಣ ಮಾಡ್ಬೇಕಂದ್ರೆ. ಈ ಮಕ್ಕಳಿದ್ದಾಗ ನಾವು ಏನರ ಈಗ ಸ್ಪೆಷಲ್ ಮಾಡಮಿ ಅಂದ್ರೆ ಅದಕ್ಕೆ ಅದಂತೇಳಿ ಟೈಮ್ ಬೇಕು ನೋಡಿರಿ. ಆಯಿತು ಸತಾಸಂಬುದು ಇರಬಾರ್ದು ರೀ. ನಮ್ಮ ಅನ್ನು ಸ್ವಲ್ಪ ಆಡ್ತಾನೆ ರೀ, ಆದ್ರೆ ನಮ್ಮ ಆಯುಷು ಇನ್ನೂ ಸತಾಸೋದು ಬಿಟ್ಟಿಲ್ಲ. ಟಪ್ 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 ನಮ್ಮ ಅನು ಬರತ್ತಾನೆ ಇಷ್ಟು ಮಾಡ್ಕೊಂಡು ಬರ್ತೀನಿ ರೀ ನಾನು. ನೋಡಿರಿ ಜಾಮ ಎಲ್ಲ ಆಗ್ಯಾವ ಮಾಡವು. ಈಗ ಕರ್ಲಿತೀನಿ ನೋಡಿರಿ, ಕಲರ್ ನೋಡಿರಿ ಎಷ್ಟು ಸಖತ್ ಹೊಂಟದ. ಫ್ರೆಂಡ್ಸ್ ಫೈನಲಿ ಜಾಮೂನ್ ಮಾಡ್ದಾಯ್ತು ನೋಡ್ರಿ. ಫೋನ್ ಬಂದದ್ರಿ ಕೆಳಗಿಂದು, ನಮ್ಮ ಅಣ್ಣ ಅಳ್ಳತನ ಅಂತೇಳಿ ಜಾಮೂನ್ ಮಾತಿದೆ ಸ್ವಲ್ಪ ತಗೋರಿ ಅಂತ ಅಂದೀನಿ.
ನೋಡ್ರಿ ಜಾಮೂನ್ ರೆಡಿ ಆಗ್ಯಾವ. ಇವಕ್ಕೆ ಈಗ ಮಾಡ್ದೆ ಅಂದ್ರೆ ಸಂಜೆ ತನಕ ತಣ್ಣಗಾಗ್ತಾವಲ್ರಿ, ಸಂಜೆಗೆ ಮಲ್ಕೊಂಬರಿ. ಫ್ರಿಜ್ನಾಗ ಇಕ್ಕಿ ಮುಂಜಾನೆ ತಿಂದೆ ಅಂದ್ರೆ ಸಖತ್ತಾಗತ್ತದ ರೀ. ಫ್ರಿಜ್ನಾಗ ಇಕ್ಕಿ ತಿಂದ್ರೆ ನಂಗೆ ಭಾಳ ಇಷ್ಟ ರೀ ಜಾಮೂನು, ಸಖತ್ ಇಷ್ಟ. ಈಗ ತಲೆ ಹಿಕ್ಕೊಂಡು ತಳಗ ಹೋಗ್ತೀನಿ ರೀ, ನಮ್ಮ ಅಣ್ಣ ಅಳ್ಳತನಂತ. ಹಾಗೆ ಎಲ್ಲಿಗೋ ಮಣ್ ಮಂಡಿಗೆ ಹೋಗೋದಂತ್ರಿ, ನಮ್ಮ ಅಕ್ಕ ಏನು ತೊಗೋತಾಳೆ ಏನೋ ಗೊತ್ತಿಲ್ಲ, ಹೋಗೋ ಮಂದಾಳ. ತಲೆ ಇಕ್ಕೊಂಡು ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನು ಮಲ್ಕೊಳಣ ಹಾಗೆ ನಮ್ಮ ಮಂಡಿಗೆ ಹೋಗಿ ಡ್ರೆಸ್ ತಂದಿನಲ್ರಿ, ಆ ಡ್ರೆಸ್ ತೋರ್ಸಮ್ಮಿ ಅಂತ ಅನ್ಕೊಂಡಿದ್ರಲ್ಲ, ಅಷ್ಟೊತ್ತಲ್ಲಿ ಎದ್ದು ಬಿಟ್ಟನ್ರಿ ಮನು. ಹಂಗಂಥೇಳಿ ಅವ ಎದ್ದಿದ್ಮೇಲೆ ಸ್ವಲ್ಪ ಅವನಿಗೆ ಊಟ ಎಲ್ಲ ಮಾಡಿಸಿ ಮತ್ತೆ ವೀಡಿಯೋ ಮಾಡ್ಲತ್ತೀನಿ ನೋಡ್ರಿ. ನಾನು ಸೌಂಡ್ ಭಾಳ ಅಂದ್ರೆ ಭಾಳ ಹಳ್ಳುಗೆ ಮಾಡಿ ವೀಡಿಯೋ ಮಾಡಿದ್ದೀನಿ ರೀ, ಆದ್ರೆ ಅವ ಎದ್ದೇ ಬಿಟ್ಟನ. ಹಂಗಂತೇಳಿ ಅವನಿಗೆಲ್ಲ ಊಟ ಮಾಡಿಸಿ ಫ್ರೆಶ್ ಎಲ್ಲ ಮಾಡಿ ಕುಂತಾನ್ರಿ ನೋಡ್ರಿ. ಇಲ್ಲಿ ಒಂತಲ್ಲಿ ಕುಂತಾನ. ಈ ಬರೀ ತೋರಿಸ್ತೀನಿ ನಮ್ಮ ಮಂಡಿಗೆ ಹೋಗಿ ಏನೇನು ತಂದೀನಿ ಅಂಥೇಳಿ. ಇವು ತೋರ್ಸಮ್ಮನು, ಇವು ತೋರ್ಸ. ಅಬ್ಬಿ ಅಕ್ಕಗೆ ತಂದಿದೆ ನೋಡು, ನಿತ್ತ ಅಕ್ಕಗೆ ಅಮ್ಮ ಅಕ್ಕಗೆ ಅಬ್ಬಿ ತಂದಿದೆ ಅಲ್ಲ, ಅವತ್ತು ಹೋಗಿ ಮನು ನಾವು ತೋರ್ಸಮ್ಮ.
ಮಮ್ಮಿ, ಹ್ಯಾಪಿ ಬರ್ತ್ಡೇ.
ಹಾಂ ಹಾಗ ಫ್ರೆಂಡ್ಸ್ ನೋಡ್ರಿ, ನಮ್ಮ ನಿತ್ತುಗ ಇವು ತೊಗೊಂಡಿನಿ.
ನಂಗೆ ಬಿಟ್ಟು ಹೋಗಿದ್ದಿ.
ಇದು ಮ್ಯಾಲಿಂದು ಟಾಪ್ ಅದ ರೀ. ಹಾಗೆ ತಳಗಂದರು ಏಯ್ ಇವು ಅಕ್ಕನ ನಿತ್ಯಕ್ಕ ನೀ ಬಾಯ್ದಿಗರ್ಲಿದ್ದೆ.
ನಂಗೆ ಬಿಟ್ಟು ಹೋಗಿಬಿಟ್ಟಿಲ್ಲ. ಗೊತ್ತಿಲ್ಲ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ನಿತ್ತುಗಂದ್ರ ಇವು ತೊಗೊಂಡೀನಿ ರೀ ನಾನು. ನಮ್ಮ ಆಯುಷನ್ ನಮ್ಮ ಆಯುಷನ್ಗಿಂತ ಏಳು ಎಂಟು ತಿಂಗಳು ದೊಡ್ಡ ಕೇಳ ರೀ, ಸಣ್ಣ ನಮ್ಮ ನಿತ್ಯ ಆದ್ರೆ ಕರೆಕ್ಟ್ ನಮ್ಮ ಆಯುಷನ್ ಸೈಜೇ ಬೇಕು ರೀ ಡ್ರೆಸ್ ಎಲ್ಲ. ಯಾಕ ಯಾಕ ಏ ಆಯುಷು ಆಯುಷು ಹಾಂ ಹ್ಞೂ ಓಕೆ ಅಮ್ಮ ಇವು ತಂದು ತೋರಿಸ್ದಿ.
ಅಲ್ಲ ಮಮ್ಮಿ, ತಗೊಂಡು ನೋಡು. ಲೇಟ್ ಬರ್ತವೆ ನೋಡ ನಾ ಆಟ ಲೇಟ್.
ಫ್ರೆಂಡ್ಸ್ ನೋಡ್ರಿ, ನಾನು ಆಯುಷನ್ ಬರ್ಡೇ ಅದ ಅಂದಿದ್ದಲ್ರಿ.
ನಂಗೆ ಲೇಟ್ ಆಗ್ತೀನಿ.
ಆಯುಷನ್ ಬರ್ಡೇ ನೋಡ್ರಿ, ಇವು ತೊಗೊಂಡೇನಿ ರೀ ಆಯುಷನ್ ಬರ್ಡೇಕ ಡ್ರೆಸ್ಸು.
ಲೇಟ್ ಬನ್ನಿ.
ಇದು ಬ್ಯಾಕ್ ಸೈಡ್ ಅದ ರೀ, ಇದು ಫ್ರಂಟು ನೋಡ್ರಿ.
ಈ ಲೇಟ್ ಬೀಳ್ತದೆ ನಂಗೆ.
ಪ್ಯಾಂಟು ಈ ಥರ ಅದನಿ, ಆದ್ರೆ ಇದಕ್ಕೆ ಏನೊಂದು ನೋಡ್ರಿ ಲೈಟ್ ಬರ್ತದ್ರಿ ಈ ಥರ ಹೊಡೆದ್ರೆ.
ಉಕ್ಕು ಲೇಟ್ ಹೋಗ್ತದೆ ನಂಗೆ. ಅಕ್ಕು ಲೇಟ್.
ಮಕ್ಳಿಗೆ ಈ ಥರವೆಲ್ಲ ಭಾಳ ಖುಷಿ ಕೊಡ್ತದೆ ನೋಡ್ರಿ. ಇವು ಡ್ರೆಸ್ ತಂದೇನಿ ರೀ, ನಾ ತಂದಿಲ್ಲ ರೀ, ಅವ್ರ ಅತ್ತೆ ಇಸ್ಕೊಟ್ಟಾರ.
ಮಮ್ಮಿ ಹಾಕುವೆ. ಮಮ್ಮಿ, ನಾನು ಹಾಕುವೆ.
ಹಾಂ ಇಲ್ಲ, ಈಗ ಹಾಕೋಬಾರ್ದು.
ಹಾಕುವೆ. ಹಾ.
ಹ್ಞೂ ಹ್ಞೂ
ಹೇಗೆ ಹೋಗ್ತದೆ ಅತ್ತೆ?
ಈಗಿಲ್ಲ, ಬಡ್ಡೆ ಇದ್ದಾಗ ಬಡ್ಡೆ ಬಡ್ಡೆ ಇದ್ದಾಗ ಹಾಕಿರಿ.
ನಂಗೆ ಬಡ್ಡೆ ಅದ.
ಹ್ಞೂ ಸಣ್ಣ ಮಕ್ಳಿಗೆ ಬರ್ಡೇ. ಐಶು ಮನೆ ಹಾಕೋಗೊಳ ಜರ.
ಎಲ್ಲೋ ಮಮ್ಮಿ.
ನಮ್ಮ ನಿತ್ಯಂದ ಆಯ್ತಲ್ರಿ. ಇದು ಬಂದುಬಿಟ್ಟು ತ್ರೀ ಹಂಡ್ರೆಡ್ ರೀ. ಆದ್ರೆ ನಮ್ಮೂರಾಗ ಭಾಳ ಕಾಸ್ಟ್ಲಿಗೆ ಬೀಳ್ತಾವೆ ರೀ ಇವು, ಇಲ್ಲಾಂದ್ರೆ ಒಂದು ಫೋರ್ ಹಂಡ್ರೆಡ್ ಬೀಳ್ತಿರ್ಬೇಕು ರೀ. ಆದ್ರೆ ಹಂಡ್ರೆಡ್ ರುಪೀಸ್ ಫರಕ್ ಅದಲ್ಲ ರೀ.
ಇವಂದ್ರೆ ನಮ್ಮ ಅಮ್ಮಂದ್ರಿ, ಅಮ್ಮಗೆ ಸಿಕ್ಸ್ ಫಿಫ್ಟಿ ಬಿದ್ದಾವ್ರಿ. ಇವು ಅದು ಊರಾಗ ಥೌಸಂಡ್ ಏಯ್ಟ್ ಹಂಡ್ರೆಡ್ ಬೇಕ್ರಿ ಕಂಪಲ್ಸರಿ. ನೋಡ್ರಿ ಮ್ಯಾಗಿನ ಟಾಪು. ನಮ್ಮ ಅಕ್ಕ ನಮ್ಮ ಅಕ್ಕ ಫ್ರಾಕ್ ಬೇಡ, ಆಕಿನ ಮೇಲೆ ಜಾಸ್ತಿ ಯಾವ ಫ್ರಾಕ್ ಬೇಡ, ತ್ರೀ ಫೋರ್ತ್ ಆಯಿತು ಏನಾರ ತೊಗೊಂಡೆವು. ಆಕಿನ ಮೇಲೆ ಮಿಡ್ಡಿನೂ ಇಲ್ರಿ, ಹಾಗಂತ ಹೇಳ್ಬಿಟ್ಟು ತೊಗೊಂಡೇನಿ ನೋಡ್ರಿ. ಈ ಥರ ಅದನಿ. ಇದು ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ರೀ. ಈಗ ಈ ಮನೆಗೆ ಏನಾರ ಫಂಕ್ಷನ್ ಇರಲಿ ಅಥವಾ ಸಣ್ಣ ಮಕ್ಕಳು ಜಾಸ್ತಿ ಮಾಸ್ಕೋತಾರಲ್ರಿ, ಮಾಸ್ಬಾರ್ದು, ಮಾಸ್ ಅಡ್ಗಲ್ದೆ ಈಗ ಮಾಸ್ ಮಾಸ್ದೂರ್ನು ಕಾಣಬಾರ್ದು ಅಂತ ಹೇಳ್ಬಿಟ್ಟು ಈ ಕಲರ್ ತೊಗೊಂಡೇನಿ ನೋಡ್ರಿ ನಾನು. ಫ್ರೆಂಡ್ಸ್ ನೋಡಿದ್ರಲ್ರಿ, ನಾನು ಮಂಡಿಗೆ ಹೋಗಿ ಮನ್ನ ಏನು ತಂದೀನಿ, ಯಾರಿಗೆ ಡ್ರೆಸ್ ತಂದೀನಿ. ಸುಮ್ಮನೆ ನಮ್ಮ ಅಕ್ಕನ ಜೊತೆ ಹೋಗಿದ್ದೆ, ಆದ್ರೆ ನಮ್ಮ ಅಕ್ಕಗೆ ಫೋನ್ ಹಚ್ಚಿ ಕೇಳಿದ್ರಿ ನಾನು, ತರದ್ದೇನೋ ಅಮ್ಮಗನ ಎತ್ತಗೆ ಬಟ್ಟೆ ಅದು ತರದ್ದ, ಬಟ್ ಪಂಚಮಿಗೆ ತರದ್ದ, ಈಗ ಬ್ಯಾಡ ಸದ್ಯಕ್ಕೆ ದುಡ್ಡಿಲ್ಲ ಅಂದ್ಲು. ಹೆಂಗದನ್ನ ಪಂಚಮಿಗೆ ಹೋಯ್ತೆಲ್ಲ ಅವಾಗೆ ದುಡ್ಡು ಕೊಟ್ರೆ ಆಯಿತು ಅಂತ ಹೇಳ್ದೆ. ಅದು ಆದ್ರೆ ಸರಿ ತಗೋ ಅಂತಂದ್ರು, ಅದಕ್ಕೆ ತೊಗೊಂಡೀನಿ ರೀ ಅಮ್ಮಗ ನಿತ್ಯಾಗ. ಯಾಕಂದ್ರೆ ಇಲ್ಲಿ ಸ್ವಲ್ಪ ರೇಟ್ ಕಮ್ಮಿದಾಗ ಸಿಗ್ತಾವೆ ರೀ, ಊರ ಕಡೆ ಆದ್ರೆ ಅವ್ರು ಹೇಳಿ ರೇಟಿಗೆ ನಾವು ತೊಗೊಂಡು ಹೋಗ್ಬೇಕು ಹೋಗ್ಬೇಕಾಯ್ತದ ರೀ. ಈಗ ನಾನು ನೋಡಿರಿ ನಮ್ಮ ಅಮ್ಮನ ತೋರಿಸಿದ್ದೀನಲ್ರಿ, ಅವು ಇಲ್ಲಿ ಆರುನೂರ ಐವತ್ತು ರೂಪಾಯಿಗೆ ತೊಗೊಂಡೀನಿ ರೀ. ಅಲ್ಲಾದ್ರೆ ಎಂಟುನೂರು ಒಂದು ಸಾವಿರದವರೆಗೂ ಕಂಪಲ್ಸರಿ ಬೇಕು ರೀ ಆ ಡ್ರೆಸ್ಸು. ಹಾಗೆ ಎಷ್ಟು ಒಗ್ದು ಉಟ್ಟುರ್ನು ಹಾಳಾಗಲ್ಲ ರೀ ಆ ಬಟ್ಟೆ, ಆ ಥರ ಬಟ್ಟೆ ಅದಾನೆ, ಅಷ್ಟು ಮಸ್ತ್ ಅದಾನೆ. ಹಾಗೆ ನಮ್ಮ ನಿತ್ತಂದ್ರೂ ಅಷ್ಟೇ ರೀ, ಬುಧವಾರ ಸ್ಕೂಲಿಗೆ ಹಾಕ್ಕೊಂಡು ಹೋಗ್ಬೋದು. ಸಣ್ಣ ಫಂಕ್ಷನ್ ಇರ್ತವೆ ನೋಡಿರಿ, ಸಣ್ಣ ಸಣ್ಣ ಫಂಕ್ಷನ್ ಇರ್ತವೆ ನೋಡಿರಿ ಮನ್ಯಾಗ ಅಂಥದ್ದು ಆವಾಗ ಹಾಕೋಬೋದು. ಎಷ್ಟು ಹಾಕ್ಕೊಂಡು ಎಷ್ಟು ಒಡ್ಯಾಡಿದ್ರು ಏನು ಆಗ್ಬಾರ್ದು ರೀ, ಸಣ್ಣ ಮಕ್ಳಿಗೆ ಚಿಡ್ಚಿಡ ಅಂತ ಆಗ್ಬಾರ್ದು ರೀ ಡ್ರೆಸ್ ಹಾಕೋರ ಆ ಥರ ಡ್ರೆಸ್ ತೊಗೋಬೇಕು. ಹಾಗೆ ಫ್ರಾಕ್ ತೊಗೋಬೇಡ, ಇಬ್ಬರಿಗೂ ಬಾ ಜಾ ಭಾಳ ಫ್ರಾಕ್ ಅವ ಅಂದರು, ಹಂಗೆ ಅಂತ ಹೇಳ್ಬಿಟ್ಟು ಅವು ತೊಗೊಂಡೇನಿ ರೀ ನಾನು. ನಂಗಂತೂ ಇಷ್ಟ ಆಯ್ತು ರೀ. ನಮ್ಮ ನಿತ್ತುಗೆ ಇನ್ನೊಂದು ಜೋಡಿ ತೊಗೊಂಬಂದ, ಆದ್ರೆ ನಮ್ಗೆ ಯಾಕೋ ಇಷ್ಟ ಆಗಿಲ್ಲ ರೀ. ಹಾಗೆ ಕರೆಕ್ಟ್ ಸೈಜ್ ಸಿಗಲ್ಲ ರೀ, ಆಕಿನ ಸೈಜಿಂದು ವೀಕ್ ಅಳಲ್ರಿ ಹಂಗಂತ ಹೇಳ್ಬಿಟ್ಟು. ಈಗ ನೋಡಿರಿ ಮನೆಯೆಲ್ಲ ಮನೆ ಕ್ಲೀನ್ ಮಾಡಿದ್ದೀನಲ್ರಿ ನಾನು ನಿನ್ನ. ಗೊಂಬೆ ಒಗ್ದಿದ್ರಿ. ಇಲ್ಲಿ ನಂಬಲ್ಲಿ ಒಂದು ಡಾಲ್ ಇತ್ತು ನೋಡ್ರಿ ಮೇಲ್ಗಡೆ, ಇಲ್ಲಿ ನೋಡ್ರಿ ಅಲ್ಲಿ ಕುರ್ಜಿ ತಳಗ ಒಂದು ಗೊಂಬೆ ಇಕ್ತಿದ್ದಲ್ರಿ, ಅದನ್ನು ಹತ್ತಿ ಎಲ್ಲ ತೆಗೆದ್ಬಿಟ್ಟು ಒಗ್ದಿದ್ದೀನಿ ರೀ ನಾನು. ಅದು ಹೊಲೆದ ಫ್ರೆಂಡ್ಸ್, ಹತ್ತಿ ಎಲ್ಲ ತುಂಬೋದಿದೆ ರೀ, ಆದ್ರೆ ಒಂತಲ್ಲಿ ಒಂತಲ್ಲಿ ಹೊಲೆದದ ರೀ. ಇದ್ರೊಳಗೆ ಹತ್ತಿ ಇದ್ರೆ ಚಂದ ಅನ್ನಿಸ್ತದ್ರಿ, ಇಲ್ಲ ಅಂದ್ರೆ ಹೆಂಗ ಜೀವ ಇಲ್ದಿರೋರ್ಗತ್ಲೇನೆ ಆಯ್ತದ ನೋಡ್ರಿ. ಜೊಬ್ಳೆ ಜೊಬ್ಳೆ ಆಯ್ತದ, ಹೊಲೆದ ರೀ, ಹೋಗ್ಯದ ಸ್ವಲ್ಪ. ಎಲ್ಲಿ ಅಂದ್ರೆ ಜಾಸ್ತಿನೇ ಹೋಗ್ಯದ್ರಿ. ನಮ್ಮ ಆಯುಷಿಗೂ ನನಗೂ ಕಾಣ್ತು ಅಂದ್ರೆ ಕೈ ಹಾಕಿ ತೆಗಿತಾರ್ರಿ ಹತ್ತಿನ, ಇದು ಪೂರ ಆಪ್ರೇಷನ್ನೇ ಮಾಡಿಬಿಡ್ತಾರ್ರಿ ಅವರಂತೂ. ನೋಡ್ರಿ ಇಲ್ಲಿ ಹರಿದದ. ಇಷ್ಟು ಹೊಲ್ದು ಬಿಟ್ಟು ಹಾಗೆ ಎಲ್ಲೆಲ್ಲಿ ಹೊಲ್ದದ ಅಲ್ಲಿ ನೋಡಿ ಹತ್ತಿ ಹಾಕ್ತೀನಿ ರೀ. ನಮ್ಮ ಅಣ್ಣನೂ ಆ ಕಡೆ ಬಾಜುದವ್ರ ಮನ್ಯಾಗ ಆಡ್ಲತ್ತಾನ ರೀ. ಆಯ್ತನ ಇದು ಹೊಲಿತೀನಿ ಖಾಲಿ ಕೂಡ ಬದ್ಲಿ. ಯಾಕಂದ್ರೆ ಎನಿ ಟೈಮ್ ನಾವು ಗಾಡಿ ಮೇಲೆ ಇರ್ತದಲ್ರಿ ಗೊಂಬೆ, ಸಡನ್ನಾಗಿ ಖಾಲಿ ಮಾಡಿದ್ರೆ ಒಂಥರ ಬಿಕೋ ಅಂತ ಅನ್ಸ್ಬಿಡ್ತದೆ ರೀ. ಅದಿಷ್ಟು ಗೋಡಿನ ಏನೋ ಮಿಸ್ ಆಗ್ಯದಲ್ಲ ಅನ್ಸ್ಬಿಡ್ತದ. ಅಗ್ದಿ ಸಲಿನ ತೆಗ್ದೀನಿ ರೀ. ಫುಲ್ ಭಾಳ ಗಲೀಜಾಗಿತ್ತು. ಶ್ರಾವಣ ಇದ್ದ ಹಿಂಗೆ ಕ್ಲೀನ್ ಮಾಡದ್ದ ಅಂತ ಹೇಳ್ಬಿಟ್ಟು ನಾನು ಒಗ್ದಿದ್ದಿಲ್ಲ ರೀ. ಹಂಗೆ ಅಂಥೇಳಿ ಈಗ ಒಗ್ದೀನಿ, ಮನೇನೂ ಕ್ಲೀನ್ ಆಗ್ಯದ. ಈಗ ಇದಿಟ್ಟು ಹೊಲಿತೀನಿ ರೀ. बानो, आपके मम्मी है क्या? क्या कर रहे?
मैगी बना रहे तो आयुष का कि मेरे को नक्को बोलता, अच्छा बोल रहा था।
वो कीड़े होते फिर नहीं खाना.
ऐसा बोले आप।
ತಗೋಬೇಕು ತಗೋಬೇಕು.
ನೀ ತಮ್ಮಗೆ ಹಾಕ್ತಾ, ತಮ್ಮ ನಿಂತಿನಿಲ್ಲ, ನೀ ತಮ್ಮಗೆ ಹಾಕ್ತಾಳಾಗ ಹಾಕ್ದಿ ಸೂಜಿನೇ ಚುಸ್ತೆ ನೋಡಿ ಈಗ. ಮನು ಕೋತಿ ಬಾವ.
ಕೋತಿ ಬಾಬಾ ಪೆಲ್ಲತ್ತ.
ಕ್ಯಾ?
ಅತ್ತೆ.
बोल रहे तो मैं बोला नको ना, मेरे को नको बोल के मैं बोली मम्मी को, आंटी को सब डर दिखा, इसलिए नहीं बोल रहा है बोल के बोल रहा।
ಆಯುಷು ತಮ್ಮಕ್ಕೆ ಅಣಗ್ಬೇಡ. ನಾನು ಬುಲಾಯ ಜರ. ಕೋತಿ ಬಾವ.
ಕೋತಿ ಬಾಬಾ ಪೆಲ್ಲತ್ತ.
हाँ, ब्लॉग ब्लॉग में क्या क्या रहता हो सब. ಕೋತಿ ಬಾವ పెళ్ళంట, కొండ కూర విడిదంట, కుక్కర.
ಹಾಯ್ ಮಾಡು ಹಾಯ್ ಮಾಡು. ಅಮ್ಮ ಅಲ್ಲಿ ಬಂದಿದ್ದೇನೆ ಫ್ರೆಂಡ್ಸ್. ನೋಡ್ರಿ, ಈಗ ಗೊಂಬೆ ಎಲ್ಲ ಹಚ್ಚದಾಯ್ತು, ನೀವು ನೋಡ್ತಿರ್ಬೋದು. ಈಗ ಎಷ್ಟು ಮಸ್ತ್ ಕಾಣ್ತದೆ ನೋಡ್ರಿ. ಇಲ್ಲಾಂದ್ರೆ ಗೋಡೆ ಎಲ್ಲ ಖಾಲಿ ಖಾಲಿ ಕಾಣ್ತಿದೆ ಅಲ್ರಿ. ಎರಡು ಮೂರು ಕಲ್ಲಿ ಹರಿದಿತ್ತು ರೀ. ಏನು ಏನು ಹೋಗಮ್ಮಿ, ಅದು ಲೈಟ್ ತಗಲಿ. ನಮ್ಮ ಆಯುಷಿಗೂ ತಳಗ, ನಮ್ಮ ಮನೆಗೂ ತಳಗೆ ಹೋಗೋದ ರೀ. ಓಡ್ನಿ ಎಲ್ಲ ಅವನೇ ತಂದು ಕೊಟ್ಟಾನ ರೀ, ತಳಗೆ ಹೋಗಮ್ಮಿ ಅಂದ್ರೆ. ಈಗ ಹೋಗ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ ರೀ. Thanks for watching, friends.